ಶುಭೋದಯ ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಿದ್ರಾ H N Kannada vlogs. ನಿನ್ನೆ ಜನಕ್ಪುರದಿಂದ ಹೊರಟು ನೇಪಾಳದ ರಾಜಧಾನಿ ಕಠ್ಮಂಡುವಿಗೆ ಬಂದಿದ್ದೀನಿ. ನಾನು ಇಲ್ಲಿಗೆ ಬಂದಾಗ ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಇಲ್ಲಿಗೆ ಬಂದು ರೂಮಿನ ವ್ಯವಸ್ಥೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಲಗಿದ್ದು ಫ್ರೆಶ್ ಅಪ್ ಆಗಿ ಈಗ ಕಠ್ಮಂಡುವಿನ ಲೋಕಲ್ ಪ್ಲೇಸಸ್ಗಳನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿದೆ ಗುರು. ನೈಟ್ ಎಲ್ಲ ನಾನು ಸ್ವಲ್ಪ ನೆಂದ್ಬಿಟ್ಟೆ ಮಳೆನಲ್ಲಿ. ಆ ವಾಯ್ಸ್ ಹೇಗೆ ಬರ್ತಿದೆ ಗೊತ್ತಾಗ್ತಿಲ್ಲ ನನಗೆ. ನೋಡಿ ನನ್ನ ರೂಮ್ ಹೇಗಿದೆ ಅಂತ. ಸಿಂಗಲ್ ಬೆಡ್ ಸಿಕ್ಕಿಲ್ಲ ಅಂದ್ಬಿಟ್ಟು ಡಬಲ್ ಬೆಡ್ ರೂಮ್ನೇ ಮಾಡಿಕೊಂಡೆ. Per head six hundred rupees N P R. ಪರವಾಗಿಲ್ಲ, ಚೆನ್ನಾಗಿದೆ. ನಾನು ರೂಮ್ ಮಾಡ್ಕೊಂಡಿರೋದು ಕಠ್ಮಂಡುವಿನಲ್ಲಿರೋ ಗೋಸಾಲ ಅನ್ನೋ ಜಾಗದಲ್ಲಿ. ಪರವಾಗಿಲ್ಲ ಗುರು, ವರ್ತ್ ಅನಿಸ್ತಿದೆ. ನಾನೇನಕ್ಕೆ ಇಲ್ಲೇ ರೂಮ್ನ ವ್ಯವಸ್ಥೆ ಮಾಡ್ಕೊಂಡೆ ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಈಸಿಯಾಗಿ ಆಕ್ಸೆಸ್ ಮಾಡ್ಬೋದು ಇಲ್ಲಿಂದ. ಇಲ್ಲಿಂದ ಕಠ್ಮಂಡುವಿನ ಎಲ್ಲ ಕಡೆಗೂ ಬಸ್ಸಿನ ವ್ಯವಸ್ಥೆ ಇರುತ್ತೆ. ಎಕ್ಸ್ಪ್ಲೋರ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನಾನು ಇಲ್ಲೇ ರೂಮಿನ ವ್ಯವಸ್ಥೆ ಮಾಡಿಕೊಂಡೆ. ನೀವು ಯಾರಾದರೂ ಬರೋರಿದ್ರೆ ಗೋಸಾಲ ಅಂತ ಕೇಳಿ ಕಠ್ಮಂಡುವಿನಲ್ಲಿ ಯಾರು ಬೇಕಾದ್ರೂ ತೋರಿಸ್ತಾರೆ. ಅಲ್ಲಿ ಬಂದು ನೀವು ರೂಮ್ ಮಾಡ್ಕೊಬೋದು. ಹೆಚ್ಚು ಕಡಿಮೆ ನಮ್ಮ ಇಂಡಿಯನ್ಸ್ ಅಂದರೆ ನಾರ್ತ್ ಇಂಡಿಯಾದಲ್ಲೆಲ್ಲ ಮ್ಯಾಕ್ಸಿಮಮ್ ಇಲ್ಲೇ ರೂಮ್ ಮಾಡ್ಕೊಳ್ಳೋದು. ಕಠ್ಮಂಡುವಿಗೆ ಬಂದಾಗ ಗೋಸಾಲ ಅಂತ ಸ್ಟಾಪ್ ಕೇಳಿ, ಗೋಸಾಲದಲ್ಲಿ ಯಾರನ್ನಾರು ಕೇಳಿ, ಅಲ್ಲಿ ಶ್ರೀ ಪಶುಪತಿ ಗೋಸಾಲ ಧರ್ಮಶಾಲಾ ಅಂತ ಇರುತ್ತೆ. ಕ್ಯಾಮ್ರಾನ ಹಿಡ್ಕೊಂಡು ಹೋಯ್ತಾರೆ ಸಾಕು, ತಿರುಗಿ ತಿರುಗಿ ನೋಡ್ಕೊಂಡು ಪೋಸ್ ಕೊಡ್ತಾರೆ ಗುರು. ಅಯ್ಯೋ ಸ್ನೇಹಿತರೆ, ನಾನೀಗ ಬುದ್ಧ ನೀಲಕಂಠ ಟೆಂಪಲ್ ನೋಡ್ಕೊಂಡು Swayambunatha temple ನೋಡೋದಿಕ್ಕೆ ಹೋಗ್ತಾ ಇದ್ದೀನಿ. ಬೆಳಗ್ಗೆಯಿಂದ ಬಸ್ ಹತ್ತು ಇಳಿದು ಬಸ್ ಹತ್ತು ಇಳಿದು ಸಾಕಾಗ್ಬಿಟ್ಟಿದೆ ಗುರು. ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಆಟೋ ವ್ಯವಸ್ಥೆ ಇಲ್ಲ. ಬೈಕ್ ಅಂತ ಬಂದ್ರೆ ಜೇಬ್ ತುಂಬಾನೇ ಕತ್ರಿ ಹಾಕ್ತಾರೆ. ಹಾಗಾಗಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ನಿಮ್ಗೂ ಅದನ್ನೇ ಸಜೆಸ್ಟ್ ಮಾಡ್ತೀನಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಲಿ ಅಂತಾನೆ. ನೋಡಿ ಟ್ರಾಫಿಕ್ ಹೇಗಿದೆ ಅಂತ, ಬ್ಯಾಂಗ್ಳೂರ್ಗಿಂತ ಇಲ್ಲೂ ಹೆಚ್ಚಾಗಿದೆ ಗುರು. ಸ್ನೇಹಿತರೆ, ಫೈನಲಿ Swayambunatha temple ಹತ್ರ ಬಂದೆ. ಇದೇ ನೋಡಿ ಎಂಟ್ರೆನ್ಸು, ಬನ್ನಿ ಒಳಗಡೆ ಹೋಗೋಣ. ಇದನ್ನ ಮಂಕಿ ಟೆಂಪಲ್ ಅಂತಾನೂ ಕರೀತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ, ನೋಡೋಣ ಗೊತ್ತಾಗುತ್ತೆ, ತಿಳ್ಕೊಳ್ಳೋಣ ಏನಕ್ಕೆ ಮಂಕಿ ಟೆಂಪಲ್ ಅಂತ ಕರೀತಾರೆ ಅಂತ. ನೋಡಿ ಬುದ್ಧ ಸ್ತೂಪನೂ ಎಲ್ಲೋ, ನಾನು ಎಲ್ಲೋ.
ಏನ್ ಗೊತ್ತಾ, ಸಿಂಗಲ್ ಆಗಿ ಬಂದ್ರೆ ಫೋಟೋ ತಗೊಳ್ಳೋದು ಒಂದು ಹಿಂಸೆ ಗುರು. ಹೇಳಿದ್ರೆ ತೆಗೀತಾರೆ, ಆದ್ರೆ ನಾವ್ ಹೇಳ್ದಂಗೆ ತೆಗಿಯಲ್ಲ. ಅವ್ರು ಏನ್ ತೆಗೀತಾರೋ ಹಂಗೆ ನಾವು ತೆಗ್ಸ್ಕೊಬೇಕು. ಇದು ಕೂಡ ಮೇನ್ ಎಂಟ್ರೆನ್ಸು. ಅಂದ್ರೆ ಸ್ವಂತ ವೆಹಿಕಲ್ ಬಂದ್ರೆ ಈ ಕಡೆಯಿಂದ ಬಂದು ಇಲ್ಲಿ ಪಾರ್ಕ್ ಮಾಡಿಕೊಂಡು ಅದಾದ್ಮೇಲೆ ಇಲ್ಲಿ ಬೆಟ್ಟ ಹತ್ಕೊಂಡು ಹೋಗ್ಬೇಕು. ನೋಡಿ, ಇಲ್ಲಿ ಟೂರಿಸ್ಟ್ ಇನ್ಫಾರ್ಮೇಶನ್ ಡೆಸ್ಕ್ ಇದೆ. ನಿಮ್ಗೆ ಯಾವುದೇ ಇನ್ಫಾರ್ಮೇಶನ್ ಬೇಕಾದರೂ ಪ್ರೊವೈಡ್ ಮಾಡ್ತಾರೆ. ಬೆಟ್ಟ ಹತ್ತಾ ಇದ್ದೀನಿ, ಮುನ್ನೂರ ಅರವತ್ನಾಲ್ಕು ಮೆಟ್ಲಿದೆಯಂತೆ. ಓ, ಸುಸ್ತಾಗ್ಬಿಟ್ಟಿದೆ ಗುರು, ಮಾತಾಡೋಕ್ಕೆ ಆಗ್ತಿಲ್ಲ. ಅದು ಅಲ್ಲದೆ ಇಲ್ಲಿನ ವೆದರ್ಗೆ ಫುಲ್ಲು ಕೋಲ್ಡ್ ಆಗ್ಬಿಟ್ಟಿದೆ, ತಂಡ ಹೊಡೆದ್ಬಿಟ್ಟಿದ್ದೀನಿ. ಫೈನಲಿ ಕಷ್ಟ ಬಿದ್ದು ಮುನ್ನೂರ ಅರವತ್ತೈದು ಸ್ಟೆಪ್ನ ಹತ್ಕೊಂಡ್ ಬಂದ್ಬಿಟ್ಟೆ ಗುರು. ಹುಷಾರ್ ಬೇರೆ ಇಲ್ಲ, ಇನ್ನು ಬೇಜಾನ್ ವ್ಲಾಗ್ಸ್ ಮಾಡಬೇಕು, ಏನು ಮಾಡೋದೋ ಗೊತ್ತಾಗ್ತಿಲ್ಲ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ಸ್ನೇಹಿತರೆ, ಇದೇ ನೋಡಿ ಸ್ವಯಂಭುನಾಥ ಟೆಂಪಲ್, ಬೌದ್ಧ ಧರ್ಮೀಯರ ಪವಿತ್ರ ಯಾತ್ರಾ ಸ್ಥಳ ಅಂತಾನೆ ಹೇಳ್ಬೋದು. ನಮ್ಮ ಹಿಂದೂಗಳಿಗೆ ಧರ್ಮಸ್ಥಳ, ಕೇದಾರನಾಥ, ಬದ್ರಿನಾಥ, ತಿರುಪತಿ ಹೇಗೆ ಪವಿತ್ರ ಯಾತ್ರಾ ಸ್ಥಳಗಳು, ಅದೇ ತರ ಬೌದ್ಧ ಧರ್ಮೀಯರಿಗೆ ಇದು ಪವಿತ್ರ ಸ್ಥಳ ಆಗಿದೆ ಅಂತಾನೆ ಹೇಳ್ಬೋದು. ಬೌದ್ಧ ಧರ್ಮೀಯರಿಗೆ ಮೇನ್ ಟೆಂಪಲ್ ಈ ಸ್ವಯಂಭೂ ಸ್ತೂಪ. ಬುದ್ಧಿಸಂನಲ್ಲಿ ಎರಡರಿಂದ ಮೂರ್ ತರ ಇದೆ. ಅದರಲ್ಲಿ ಒಂದು ಕ್ಯಾಟಗರಿಗೆ ಇದು ವರ್ಲ್ಡ್ ಫೇಮಸ್ ಆದ ದೇವಸ್ಥಾನ ಅಂತಾನೆ ಹೇಳ್ತಾರೆ. ನೋಡಿ, ನೋಡೋದಕ್ಕೆ ವಿಶೇಷವಾಗಿ ಹೇಗೆ ಕಾಣ್ತಿದೆ ಅಂತ ಈ ಸ್ವಯಂಭುನಾಥ ಟೆಂಪಲ್. ಎರಡು ಕಣ್ಣುಗಳ ಮೇಲೆ ಚಿಕ್ಕದೊಂದು ಮೂರನೇ ಕಣ್ಣಿದೆ, ಅದು ಜ್ಞಾನದ ಸಂಕೇತ ಅಂತ ಹೇಳ್ತಾರೆ. ನೋಡಿ, ನೀವು ನೋಡ್ತಾ ಇರ್ಬೋದು, ಈ ವಿಗ್ರಹಕ್ಕೆ ಕಿವಿಗಳಿಲ್ಲ, ಬುದ್ಧ ಪ್ರಾರ್ಥನೆಯನ್ನ ಕೇಳಿಸ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಹೇಳ್ಬೇಕು ಅಂದ್ರೆ ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಪಾಸಿಟಿವ್ ವೈಬ್ಸ್ ಅಂತೂ ತುಂಬಾನೇ ಇದೆ ಅಂತಾನೆ ಹೇಳ್ಬೋದು.
ಹಲೋ ನೋಡಿ, ಇದನ್ನ ಪ್ರೇಯರ್ ವೀಲ್ ಅಂತ ಹೇಳ್ತಾರೆ. ಎಷ್ಟು ದೊಡ್ಡದಿದೆ ಅಂತ. ಈ ತರ ತುಂಬಾನೇ ಇದಾವೆ. ಇದೇ ದೊಡ್ಡದು ಅನ್ಸುತ್ತೆ. ಬೌದ್ಧ ಧರ್ಮದ ವಿಶೇಷತೆ ಅಂದ್ರೆ ಈ ಪ್ರಾರ್ಥನಾ ಚಕ್ರ, ಅಂದ್ರೆ ಪ್ರೇಯರ್ ವೀಲ್ ಅಂತ ಹೇಳ್ತಾರೆ. ನಾವು ಮನಸ್ಸಿನಲ್ಲಿ ಏನಾದ್ರು ಅನ್ಕೊಂಡು ಅದನ್ನ ತಿರುಗಿಸಿದ್ರೆ ನಮ್ಮ ಮನಸ್ಸಿನಲ್ಲಿ ಅನ್ಕೊಂಡ್ರೆ ಆಗುತ್ತೆ ಅಂತ ಇಲ್ಲಿ ಸ್ಟ್ರಾಂಗ್ ಆಗಿ ನಂಬಿದ್ದಾರೆ. ಬನ್ನಿ, ನಾವು ಒಂದ್ಸಲ ತಿರುಗಿಸ್ಬಿಟ್ಟು ಬರೋಣ. ಈ ದೇವಸ್ಥಾನ world heritage sight ನಲ್ಲಿ ರೆಕಗ್ನೈಸ್ ಆಗಿ ನೇಪಾಳದ ಆಲ್ಮೋಸ್ಟ್ ಎಲ್ಲಾ ದೇವಾಲಯಗಳಿಗೂ ಎಂಟ್ರಿ ಫೀಸ್ ಇರುತ್ತೆ. ಆದರೆ ಇಂಡಿಯನ್ಸ್ಗೆ ಮಾತ್ರ ಕನ್ಸೆಷನ್ ಫೀಸ್ ಇರುತ್ತೆ. ಅಪಾರ್ಟ್ ಫ್ರಮ್ ಇಂಡಿಯಾ ಅದರ್ ನೇಷನ್ಸ್ಗೆ ಜಾಸ್ತಿನೇ ಇರುತ್ತೆ. ಇಲ್ಲಿಂದ ಕತ್ಮಂಡು ಸಿಟಿದು ಫುಲ್ ವ್ಯೂ ಕಾಣುತ್ತಂತೆ. ನೋಡೋಣ ಬನ್ನಿ ಹೇಗೆ ಕಾಣುತ್ತೆ ಅಂತ. ನೋಡ್ಗುರು, ಕತ್ಮಂಡು ಸಿಟಿ ವ್ಯೂ ಹೇಗೆ ಕಾಣ್ತಿದೆ ಅಂತ. ಆಸಮ್. ನೋಡಿ, ಇಲ್ಲಿ ಕೋತಿಗಳು ತುಂಬಾನೇ ಇದಾವೆ. ಅದಕ್ಕೆ ಇದನ್ನ ಮಂಕಿ ಟೆಂಪಲ್ ಅಂತ ಕರೀತಾರೆ ಅಂತ ಈಗ ಗೊತ್ತಾಯ್ತು. ಹಲೋ ತಾತ, ಹಾಯ್. ಮಾತೆ ಬರಲ್ಲ. ಓಕೆ.